ಆರ್ ಅಶೋಕ್ ಅವರೇ, mind your tongue. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಮನಸ್ಸು ಮಾಡಿದ್ರೆ ನಿಮ್ಮನ್ನು ಪದ್ಮನಾಭನಗರದಿಂದ ಆಚೆ ಕಳಿಸ್ತಾರೆ. 2 ವರ್ಷ ಅಲ್ಲ, 20 ವರ್ಷ ಆದರೂ ನೀವೇನೂ ತೋರ್ಸೋಕ್ಕಾಗಲ್ಲ ಆರ್ ಅಶೋಕ್ ಅವರೇ, ನಾವು ನೋಡೋಕ್ಕೂ ರೆಡಿ ಇಲ್ಲ.
ಸಿದ್ದರಾಮಯ್ಯ ಅವ್ರನ್ನ ಪಾಕಿಸ್ತಾನ ಕಳಿಸ್ಬೇಕಂತ ಅಶೋಕ್ ಅವರು ಹೇಳ್ತಿದ್ದಾರೆ ಈ ರೀತಿ.
ಆರ್ ಅಶೋಕ್ ಅವರೇ, mind your tongue. Siddaramaiah ಸಾಹೇಬ್ರನ್ನ ಪಾಕಿಸ್ತಾನಕ್ಕೆ ಕಳ್ಸಕ್ಕೆ ನೀವು ಯಾರ್ರಿ? ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮನಸ್ಸು ಮಾಡಿದ್ರೆ ನಿಮ್ಮನ್ನು ಪದ್ಮನಾಭನಗರದಿಂದ ಆಚೆ ಕಳಿಸ್ತಾರೆ. ಆರ್ ಅಶೋಕ್ ಅವ್ರು ಜ್ಯೋತಿಷ್ಯ ಹೇಳ ಆಗೋಯ್ತು. ಈಗ ಪಾಕಿಸ್ತಾನ ಅಂತಾರೆ, ಹಿಂದೂ ಮುಸ್ಲಿಂ ಅಂತಾರೆ. ನನಗೆ ಬೇಜಾರಾಗೋದು ಇಷ್ಟೇ. ಸಿ.ಟಿ. ರವಿಯವರು, ಆರ್ ಅಶೋಕ್ ಅವರು ಇವತ್ತು ಹೇಳಿದ್ರು, ಇನ್ನೆರಡು ವರ್ಷ ಮತ್ತೆ ನಾವೇನು ಅಂತ ತೋರಿಸ್ತೀವಿ ಅಂತ. 2 ವರ್ಷ ಅಲ್ಲ, 20 ವರ್ಷ ಆದರೂ ನೀವೇನೂ ತೋರ್ಸೋಕ್ಕಾಗಲ್ಲ ಆರ್ ಅಶೋಕ್ ಅವರೇ, ನಾವು ನೋಡೋಕ್ಕೂ ರೆಡಿ ಇಲ್ಲ. ಅಗೇನ್ ಆರ್ ಅಶೋಕ್ ಅವರೇ, mind your tongue.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.